ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 5. ಮೈಸೂರಿನ ಚಾಮುಂಡಿ ಬೆಟ್ಟದ ಪಾದದ ಬಳಿ ಇರುವ ಮೈಸೂರು ಪಿಂಜರಾಪೋಲ್ ಆವರಣದಲ್ಲಿ ಭಾರತೀಯ ಜೈನ್ ಸಂಘಟನೆ, ಪರಿಸರ ಬಳಗ, Mysuru Pinjarapole society, clean Mysuru foundation ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ 300ಕ್ಕೂ ಅಧಿಕ ಗಿಡಗಳನ್ನು ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಪರಿಸರ ದಿನಾಚರಣೆಗೆ ಸೀಮಿತವಾಗದೆ ಪರಿಸರ ದಿನಾಚರಣೆಯು ವರ್ಷದ 365 ದಿನಗಳು ಕೂಡ ಪರಿಸರ ಸಂರಕ್ಷಿಸುವ, ಉಳಿಸುವ ಬಗ್ಗೆ ಯೋಚಿಸಿ ಪರಿಸರ ದಿನಾಚರಣೆಯನ್ನು ಪ್ರತಿದಿನವೂ ಎಲ್ಲರೂ ಆಚರಣೆ ಮಾಡಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಡಾಕ್ಟರ್ ಕೆ ಮಹೇಂದ್ರ ಸಿಂಗ್ ಕಳಪ, ಪರಿಸರ ಪ್ರೇಮಿ ಆಲೋಕ್ ಜೈನ್, ಪಿಂಜರಾಪೋಲ್ ಸೊಸೈಟಿ ಅಧ್ಯಕ್ಷರಾದ ಸುಮತಿ ಲಾಲ್ ಪಗಾರಿಯಾ, ಸಚಿವ್ ವಿನೋದ್ ಖಬಿಯಾ, ಜಂಟಿ ಕಾರ್ಯದರ್ಶಿ ರಮೇಶ್ ಕುಮಾರ್, ಭಾರತೀಯ ಜೈನ್ ಸಂಘಟನೆ ಅಧ್ಯಕ್ಷರಾದ ಪ್ರವೀಣ್ ಜೈನ್, ಉಪಾಧ್ಯಕ್ಷರಾದ ರಾಜನ್ ಬಾಗ್ಮಾರ್, ಸಚಿವ್ ಕುಶಾಲ್ ಜೈನ್, ರಾಜ್ಯ ಉಪಾಧ್ಯಕ್ಷರಾದ ಪ್ರಕಾಶ್ ಜೈನ್, ವಲಯ ಅಧ್ಯಕ್ಷರಾದ ಸುಖರಾಜ್, ಖಜಾಂಚಿ ಮನೋಹರ್, ಜಂಟಿ ಕಾರ್ಯದರ್ಶಿ ನೇಮಿಚಂದ್, ಸಾಹಿತಿ ಪ್ರೊಫೆಸರ್ ಕಾಳೇಗೌಡ ನಾಗವಾರ್, ಪ್ರೊಫೆಸರ್ ಕಾಳೆ ಚೆನ್ನೇಗೌಡ, ಪರಶುರಾಮೇಗೌಡ, ರಾಗಿಣಿ ಆಲನಹಳ್ಳಿ, ನಿರೂಪಕರಾದ ಬಿಕೆ ದೀಪಕ್ ಜೈನ್ ರವರು ಸೇರಿದಂತೆ ಹಲವಾರು ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದು ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ನಮ್ಮದು ನಮ್ಮದು ಪರಿಸರ ನಮ್ಮದು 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 ಪರಿಸರ ನಮ್ಮದು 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 ಪರಿಸರ ನಮ್ಮದು.
ಪರಿಸರದಿಂದ ನಾವು ಶುದ್ಧ ಗಾಳಿ, ಶುದ್ಧ ನೀರು,
ಶುದ್ಧ ಗಾಳಿ, ಶುದ್ಧ ನೀರು
ಬೇಕು ಅನ್ಬೇಕು. ಶುದ್ಧ ಗಾಳಿ, ಶುದ್ಧ ನೀರು
ಬೇಕೇ ಬೇಕು, ಬೇಕೇ ಬೇಕು,
ಬೇಕು, ಬೇಕೇ ಬೇಕು ಅಲ್ಲ, ಬೇಕು ಬೇಕು. ಶುದ್ಧ ಗಾಳಿ, ಶುದ್ಧ ನೀರು, ಶುದ್ಧ ಗಾಳಿ, ಶುದ್ಧ ನೀರು. ಪರಿಸರದಿಂದ ನಾವು, ಪರಿಸರದಿಂದ ನಾವು, ಪರಿಸರ ಸಂರಕ್ಷಣೆ, ಹಸಿರು ಹಸಿರು, ಕಾಡು ಬೆಳೆಸಿ.
ಪರಿಸರ ಸುರಕ್ಷಣೆ ನಮ್ಮೆಲ್ಲರ ರಕ್ಷಣೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಾಡನ್ನು ಉಳಿಸಿ,
ನಾಡನ್ನು ಬೆಳೆಸಿ, ನಾಡನ್ನು ಬೆಳೆಸಿ, ನಾಡನ್ನು ಬೆಳೆಸಿ.
ನಾಡನ್ನು ಉಳಿಸಿ, ನಾಡನ್ನು ಉಳಿಸಿ, ಹಸಿರು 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 ಉಸಿರು.
ಉಸಿರು, ಉಸಿರು,
ಗೆಲ್ಲುವೆ ನೀನು ಬಾಳಲ್ಲಿ, ಲೋಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೆ ಮನದಲ್ಲಿ, ಸಕಲ ಜೀವದಲ್ಲಿ ಗೌರವವಿರಲಿ, ನಿಂದೆ ಅಸೂಯೆ ಅಳಿದಿರಲಿ, ನಿರ್ಮಲ ನಡೆನುಡಿ ನಿಶ್ಚಲ ನಿಲುವನು,
ಕಲಿಸಿದ ತಾಯಿಗೆ ಹಿತವಿರಲಿ, ಸಮಭಾವದಲ್ಲಿ ದುರಾಸೆಯು ನೀಗಲಿ, ವನಿತೆಗೆ ಅಭಯದ ನೆರಳಿರಲಿ, ಸುಳ್ಳಿನ ರುಚಿಯನ್ನೇ ಅರಿಯದ ನಾಲಗೆ ಪರಧನವನ್ನು ಬೇಡೆನಲಿ, ತಳುಕು ಬೆಳಕುಗಳ ಮೋಹವ ಮೀರಿ ಸ್ಥಿತ ಪ್ರಜ್ಞೆಯ ಮನ ಉದಯಿಸಲಿ, ಮನುಜ ರೂಪದಲ್ಲೇ ದೇವರ ಕಂಡರೆ ಪುಣ್ಯಧಾಮಗಳೇ ಹೃದಯದಲ್ಲಿ, ಕಪಟ ಒರಿಯದೆ ಸಾಗು ನೀ ಬೀಳದೆ ರಾಗ ದ್ವೇಷಗಳ ಸುಳಿಯಲ್ಲಿ, ಮಮತೆಯಲ್ಲಿಯೇ ಮನುಜನಾಗುವ ಪಯಣವೇ ಬಾಳಿನ ಗುರಿಯಲ್ಲಿ.
ಭಾರತೀಯ ಜೈನ್ ಸಂಘಟನೆ ವತಿಯಿಂದ ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇ ಈ ದಿವಸದ ಕಾರ್ಯಕ್ರಮದಲ್ಲಿ ನಾವು ಈ ಪಿಂಜರಾಪೋಲ್ ಪ್ರಾಂಗಣದಲ್ಲಿ ಸುಮಾರು 200 ಪೌಧಾರೋಪಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇ ಇವತ್ತು ಸುಮಾರು 200 ಪೌದಗಳು ಮತ್ತೆ ಬರೋ ಟೈಮಲ್ಲಿ ಹೆಚ್ಚು ಕಮ್ಮಿ ಒಂದು 2000 ಪೌಧಾರೋಪಣ ಮಾಡಬೇಕು ಅಂತ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಬರೋ 3-4 ತಿಂಗಳಲ್ಲಿ ಸುಮಾರು ಇಲ್ಲಿ ಪಿಂಜರಾಪೋಲ್ ಸೊಸೈಟಿ ಮತ್ತೆ ಉದ್ಬೂರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ನಮ್ಮ ಭಾರತೀಯ ಜೈನ್ ಸಂಘಟನೆ ವತಿಯಿಂದ ನಾವು ಈ ಪಿಂಜರಾಪೋಲ್ ಪ್ರಾಂಗಣದಲ್ಲಿ ಕೆರೆಗಳ ಪುನರ್ಜೀವನ ಕಾರ್ಯವನ್ನು ಹಮ್ಮಿಕೊಂಡು ಹಾಗೂ ಮೈಸೂರು ಜಿಲ್ಲೆಯಲ್ಲಿ ಸುಮಾರು 4 ಕೆರೆಗಳು ಇನ್ನು ಪಿಂಜರಾಪೋಲ್ ಬಿಟ್ಟು ಇನ್ನೂ 4 ಕೆರೆಗಳನ್ನು ನಾವು ಪುನರ್ಜೀವನ ಕಾರ್ಯವನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದರ ಪ್ರಯುಕ್ತ ನಾವು ಈ ವರ್ಲ್ಡ್ ಎನ್ವೈರನ್ಮೆಂಟ್ ದಿನದಲ್ಲಿ ನಾವು ಈ ಗಿಡಗಳನ್ನು ನೆಡುವ ಮುಖಾಂತರ ಈ ಕಾರ್ಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ಸುಮಾರು ಸಂಘ ಸಂಸ್ಥೆಗಳು, ಮೈಸೂರ ಸುಮಾರು ಜೈನ್ ಸಂಸ್ಥೆಗಳು ಹಾಗೂ ಬೇರೆ ಬೇರೆ ಸಂಸ್ಥೆಗಳು ಇದಕ್ಕಾಗಿ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮುಂದೆ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಹಾರ್ದಿಕ ಧನ್ಯವಾದವನ್ನು ಸಲ್ಲಿಸುತ್ತೇವೆ. ಧನ್ಯವಾದ. ಪ್ರವೀಣ್ ಕುಮಾರ್ ಜೈನ್, ಭಾರತೀಯ ಜೈನ್ ಸಂಘಟನಾ ಅಧ್ಯಕ್ಷ.
ನಮಗೆ ನಿಜ ತುಂಬ ಖುಷಿ ಆಗ್ತಾ ಇದೆ. ನಮ್ಗೆ ತುಂಬಾನೇ ಇಷ್ಟ ಆಗಿದ್ದು ಇದು. ಯಾಕಂದ್ರೆ ಇವತ್ತು ಎನ್ವೈರ್ನ್ಮೆಂಟ್ ಡೇ ಇರೋದ್ರಿಂದ ನಾವು ತುಂಬಾನೇ ಪರಿಸರವನ್ನು ಚೆನ್ನಾಗಿಡ್ಬೇಕು ಅಂತ ಅನ್ಕೋತಿದ್ವಿ. ಎಲ್ಲರೂ ಈಗೆಲ್ಲ ಬಿಲ್ಡಿಂಗ್ ಎಲ್ಲ ಕಟ್ಟಿ ಎಲ್ಲ ನಾಶ ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಲಿಸ್ಬಿಟ್ಟು ಒಳ್ಳೊಳ್ಳೆ ಗಿಡಗಳನ್ನ ನೆಟ್ಟಿ ನಾವು ಒಳ್ಳೆ ಪರಿಸರನ ಬೆಳೆಸವ ಅಂತ. ಇವತ್ತು ನಾನು ಹುಟ್ಟಿದ್ದಬ್ಬ, ಅದಕ್ಕೆ ಇವತ್ತೇ ಎನ್ವೈರ್ನ್ಮೆಂಟ್ ಡೇ ಅಂದ್ಬಿಟ್ಟು ನಾನು ಇವತ್ತು ಬಂದಿರೋದು ಇಲ್ಲಿಗೆ. ಪರಿಸರ ಪ್ರೇಮಿ ನಾನು. Thank you.
ಇದು ಒಂದ್ ದಿವಸಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ, 365 ದಿವಸನೂ ಪರಿಸರ ಮಾಲಿನ್ಯ ಆಗ್ತಾ ಇರುತ್ತೆ. ಅದಕ್ಕೆ ಏನ್ ಹೇಳ್ತೀರಾ ಸರ್ ನೀವು?
ಇಲ್ಲ, ಅದಕ್ಕೇನೆ ಈ ಗಿಡ ಇವಾಗ ನೆಟ್ಟಿದ್ದು ಮರ ಆಗ ಗಂಟನೂ ನಾವು ನೋಡ್ಕೋತೀವಿ, ಅಲ್ಲಿ ಗಂಟನೂ ನಾವು ಬಿಡಲ್ಲ. ಇದನ್ನ ದಿವಸ ಬಂದು ನೋಡ್ಕೋತೀವಿ.
ಇವತ್ತು 5ನೇ ತಾರೀಕು ತುಂಬಾ ನಮ್ಮ ವಿಶ್ವದ ಅಂದ್ರೆ ಎಲ್ಲರಿಗೂ ಹಬ್ಬದ ರೀತಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಮತ್ತೆ ವಿಶ್ವಕ್ಕೆ ಅಂದ್ರೆ ಒಂದು ನಾವು ಈ ಭೂಮಿ ತಾಯಿ ಏನ್ ಮಾಡಿದೀವಿ ಅನ್ನೋದು ಒಂದು ಇದರಲ್ಲಿ ನಾವು ಇವತ್ತು ಪಿಂಜರಾಪೋಲ್ ಸೊಸೈಟಿ ಕಡೆಯಿಂದ ಈ ಒಂದು ಪರಿಸರ ಜಾಗೃತಿ ನಾನು ಒಬ್ಬ ಅಧ್ಯಕ್ಷನಾಗಿ ಇಲ್ಲೆಲ್ಲ ಆಯೋಜನೆ ಮಾಡಿದ್ದೀನಿ. ಅದರಲ್ಲಿ ನಮ್ಮ ಕಾರ್ಯದರ್ಶಿಗಳು, ಅಧ್ಯಕ್ಷರು ನಮ್ಮ ವಿನೋದ್ ಭೈ ಅವರು ಎಲ್ಲರೂ ಕೈ ಜೋಡಿಸಿದ್ದಾರೆ. ತುಂಬಾ ಚೆನ್ನಾಗಾಗಿದೆ ಪ್ರೋಗ್ರಾಮ್. ಮತ್ತೆ ಮಹಿಳೆಯರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ.
ಇದು ಒಂದ್ ದಿವಸಕ್ಕೆ ಸೀಮಿತ ಆಗದೆ 360 ದಿವಸ ಇರೋದಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ ಜನತೆಗೆ?
ಇದು ಒಂದಿಸದ್ದು ಸೀಮಿತವಾಗಿ ಇರೋದಿಲ್ಲ. ಯಾಕೆಂದ್ರೆ ಪರಿಸರ, ನಾನು ಜಾಗೃತ ವೇದಿಕೆ ಅಧ್ಯಕ್ಷನಾಗಿದ್ದ ನಮ್ಮ ಪರಿಸರದ ಎಲ್ಲ ಸದಸ್ಯರುಗಳು ಎಲ್ಲರೂ ಸೇರಿ ಪ್ರತಿ ವರ್ಷ ಇಲ್ಲೇ ಅಂತ ಅಲ್ಲ, ಬೆಟ್ಟ ಗುಟ್ಟಗಳು ಮತ್ತೆ ಸ್ಕೂಲ್ಗಳಲ್ಲಿ ಎಲ್ಲ ಒಂದು ಗಿಡ ನೆಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇರ್ತೀವಿ. ದಿನ ಒಂದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತೀವಿ. ಅದಕ್ಕೆ ಇವತ್ತು ಪಿಂಜರಾಪೋಲಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲರೂ ಕೈ ಜೋಡಿಸಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನನ್ನ ಹೆಸರು ಮಹೇಂದರ್ ಸಿಂಗ್ ಕಾಳಪ್ಪ.
ಒಂದು ಇವತ್ತು ವಿಶ್ವ ಪರಿಸರ ದಿನಾಚರಣೆ. ನಾವು ಈ ಹಿಂದೆ ಇರುವಂಥ ಕೆರೆನ ನಾವು ಅಗಲ ಮಾಡಬೇಕು ಅಂತ ಅಂದ್ಬಿಟ್ಟು ಕಾರ್ಯಕ್ರಮ ಮಾಡಿದಾಗ ನಮಗೆ ಯೋಚನೆ ಬಂತು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ನಾವು ಇಡೀ ಭಾರತದಲ್ಲಿ ಟೆಂಪ್ರೇಚರ್ ಯಾವ ಮಟ್ಟಕ್ಕೆ ಏರಿದೆ ಅಂತ 52 ಡಿಗ್ರಿ ಗಂಟನೂ ಹೋಗಿದೆ. ಇದಕ್ಕೆಲ್ಲ ಕಾರಣ ಏನು? ಪೊಲ್ಯೂಷನ್ ಮತ್ತು ವಾತಾವರಣ ಕಲುಷಿತವಾಗಿದೆ, ಗಿಡ ಮರಗಳು ಇಲ್ಲ. ಸೊ ಅದನ್ನು ಯೋಚನೆ ಮಾಡಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮಗೆ ಪರಿಸರ ಪ್ರೇಮಿಗಳು ತುಂಬ ಚೆನ್ನಾಗಿ ಸಹಾಯ ಮಾಡಿದ್ರು. ಮತ್ತು BJS ಭಾರತೀಯ ಜೈನ್ ಸಂಘಟನೆಯವರು ಪ್ರಮುಖವಾಗಿ ಇದನ್ನು ವಹಿಸ್ಕೊಂಡು ಇದು ಇವತ್ತಿನ ಕಾರ್ಯಕ್ರಮನ ಅವ್ರು ಹಮ್ಮಿಕೊಂಡಿದ್ದಾರೆ. ಏನಾಗತ್ತೆ ಅಂತಂದ್ರೆ ನಮಗೆ ನಮ್ಮ ಹತ್ರ ಈಗ 4800ಕ್ಕಿಂತ ಹೆಚ್ಚು ಹಸುಗಳಿದ್ದು ನಾವು ನೋಡ್ತೀವಿ ಬೇಸಿಗೆ ಟೈಮಲ್ಲಿ ಅವರು ಪರದಾಡುವಂಥ ಆ ಬೇಸಿಗೆಗೆ ನೋಡಿ, ಈ ಸಲ ಮೈಸೂರಲ್ಲಿ 42 ಡಿಗ್ರಿ ಬಂದಿತ್ತು. ಆ ಟೈಮಲ್ಲಿ ಆ ಹಸುಗಳ ಪರದಾಟ ನೋಡ್ಬಿಟ್ಟು ನಾವು ಇದನ್ನು ಯೋಚನೆ ಮಾಡಿ ಇವತ್ತಿನ ದಿನ ವಿಶ್ವ ಪರಿಸರ ದಿನದಿಂದ ಒಂದು 500ಕ್ಕಿಂತ ಹೆಚ್ಚು ಗಿಡಗಳನ್ನ ಇಲ್ಲಿ ನೆಡಬೇಕು. ಅದನ್ನು ನಿರಂತರವಾಗಿ ಬರೀ ಪಿಂಜರಪೋಲ್ ಒಂದೇ ಅಲ್ಲ, ನಾನು ಎಲ್ಲರನ್ನೂ ನನ್ನ KARNATAKAದ ಜನಗಳಿಗೆ ಏನು ಹೇಳ್ತೀನಿ ಅಂತ ಅಂದ್ರೆ, ಎಲ್ಲಿ ಗಿಡ ಮರಗಳಿಲ್ಲ ಅಲ್ಲಿ ದಯವಿಟ್ಟು ಎಲ್ಲರೂ ಗಿಡ ಮರಗಳನ್ನ ಬೆಳೆಸಿ ಅಂತ ಅಂದ್ಬಿಟ್ಟು ತಮ್ಮ ಚಾನೆಲ್ ಮುಖಾಂತರ ನಾನು ಕೇಳ್ಕೊತೀನಿ.
ಬೇರೆ ಎಲ್ಲೆಲ್ಲಿ ಮಾಡ್ಬೇಕು ಅಂತ ಇದು ಇವತ್ತು ಹೊರತುಪಡಿಸಿ ಬೇರೆ
ಇವತ್ತು ಹೊರತುಪಡಿಸಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಒಂದು ಮೀಟಿಂಗ್ ಹೋಗಿ ಎಲ್ಲ ಯೋಚನೆ ಮಾಡ್ತಾ ಇದೀವಿ, ಬೇರೆ ಕಡೆನೂ ಮಾಡಬೇಕು ಅಂತ ಇದೀವಿ. ನಮ್ಮ ಎರಡನೇ ಯೂನಿಟ್ ಆದಂಥ ಉದುವೂರಲ್ಲೂ ಗಿಡ ಮರಗಳನ್ನ ನೆಡಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ವಿನೋದ್ ಅಂತ ಅಂದ್ಬಿಟ್ಟಿದ್ದೇನೆ. ನಾನು ಈ ಪಿಂಜರಾಪೋಲ್ ಸೊಸೈಟಿಯ ಕಾರ್ಯದರ್ಶಿ.
ಕುಸಿತ, ಕಾಡ್ಗಿಚ್ಚು, ಈ ತರದ ಪ್ರಾಕೃತಿಕ ವಿಕೋಪಗಳು, ಪ್ರಾಕೃತಿಕ ಅಪಾಯಗಳು ಮುಂದೆ ನಮಗೆ ಬರಲಿರುವ, ಮುಂದೆ ನಮಗೆ ಕಾದಿರುವ ಬಹು ದೊಡ್ಡ ಅಪಾಯದ ಮುನ್ಸೂಚನೆಗಳು. ಹಾಗಾಗಿ ನಾವೆಲ್ಲರೂ ಕೂಡ ಇರೋದು ಒಂದೇ ಒಂದು ಭೂಮಿ, ವಾಸಕ್ಕೆ ಯೋಗ್ಯವಾಗಿರೋದು ಒಂದೇ ಒಂದು ಭೂಮಿ.
There is only one planet. We don't have planet B. ಆ ಭೂಮಿಯನ್ನ, ಭೂಮಿ ನಮ್ಮನ್ನ ಕಾಪಾಡಿದೆ, ಲಕ್ಷಾಂತರ ವರ್ಷಗಳ ಕಾಲ ಕಾಪಾಡಿದೆ. 80 ಲಕ್ಷ ಜೀವ ಪ್ರಭೇದಗಳಿಗೆ, 80 ಲಕ್ಷ ಸ್ಪೀಸೀಸ್, 80 ಲ್ಯಾಕ್ ಸ್ಪೀಸೀಸ್, ಅದಕ್ಕೆ ಭೂಮಿ ಇವತ್ತಿನವರೆಗೆ ಲಕ್ಷಾಂತರ ವರ್ಷಗಳ ಕಾಲ ಕಾಪಾಡಿದೆ. ಈಗ ಮನುಷ್ಯನೇ ಮಾಡಿದ ನೂರಾರು ತಪ್ಪುಗಳಿಂದ ಭೂಮಿ ಬಸವಳಿದಿದೆ.
Thank you for your effortless service towards motherland. I thank the entire Pinjarapole Society for their dedication to animal welfare and environmental service. Thank you, sir. Our dignitaries from BJS State Secretary, State Vice President, Mr. Prakash ji, and Regional President, Mr. Sukhraj ji, have guided us with their valuable presence. Thank you, sir.
ಬಹಳ ಸಂವೇದನಾಶೀಲರಾದಂಥವ್ರು, ಅರ್ಪಣಾ ಮನೋಭಾವದಿಂದ ಇರ್ತಕ್ಕಂಥವ್ರು ಅರ್ಥ ಮಾಡಿಕೊಂಡು ಈ ತರದ ಕಾರ್ಯಕ್ರಮಗಳು ಆಗ್ತಾ ಇವೆ. ಈಗ ತಾನೇ ನಮ್ಮ ಇಲ್ಲಿಯ ಪಿಂಜರಾಪೋಲ್ ಈ ಸ್ಥಳ ಆರಂಭ ಆದದ ಬಗ್ಗೆ ಎಲ್ಲ ಹೇಳಿದ್ದಾರೆ ನೋಡಿ. ಆವಾಗ ನಮ್ಮ ಹಿರಿಯರು ಇಷ್ಟು ವಿಶಾಲವಾದ ಜಾಗದಲ್ಲಿ ಬರೀ ಮನುಷ್ಯ ಅಷ್ಟೇ ಸಂತೋಷವಾಗಿದ್ದರೆ ಸಾಲದು, ಸಕಲ ಪ್ರಾಣಿ ಪಕ್ಷಿ ಪಶು ಪಕ್ಷಿ ಪ್ರಾಣಿಗಳೆಲ್ಲ ಕೂಡ ಇರ್ಬೇಕಂದ್ರೆ ನಮ್ಮ ನಿಜವಾದ ತತ್ವ ಅದೇನೇನೆ, ಅದು ಮಂಗಳಕರ ಚಿಂತನೆ ಅಂತ ಹೇಳ್ತೀವಿ ನಾವು. ಅಂದ್ರೆ ಎಲ್ಲರೂ ಸಂತೋಷದಿಂದ ಬದುಕ್ತಕ್ಕಂತ ಒಂದು ವಾತಾವರಣ ಇರಬೇಕು ಅಂತ ಅನ್ನೋದು, ನೆಗೆಟಿವ್ ಆದದಲ್ಲ, ವಿನಾಶಕಾರಿ ಚಿಂತನೆ ಇರಬಾರ್ದು.
ನನ್ನ ಪರಿಸರ ನನ್ನ ಭವಿಷ್ಯ, ಇದೊಂದು ಧ್ಯೇಯ. ಇದು ನಾವೆಲ್ಲರೂ ಭೂಮಿಯನ್ನು ಉಳಿಸೋಣ, ನನ್ನ ಪರಿಸರ ನನ್ನ ಧ್ಯೇಯ ಅಂತೇಳಿ. ಈಗ ನಮ್ ಎಷ್ಟು ನಾವು ಪರಿಸರದ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದೀವಿ ಅಂತ ಅಂದ್ರೆ, ವ್ಯಾಪಾರ ಬೇಕು, ಸೈಟ್ ಬೇಕು, ಮನೆ ಬೇಕು, ಆದ್ರೆ ಇಲ್ಲಿ ಬಂದು ಗಿಡ ನಡ್ಬೇಕು. ಎಲ್ಲೂ ಇಷ್ಟು ಜಾಗ ಇಲ್ಲ ನಮ್ಗೆ. ಯಾಕೆ ಅಂತಂದ್ರೆ ಏನಾದ್ರು ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಸೈಟ್ ಮಾಡೋಣ, ಮನೆ ಕಟ್ಟೋಣ, ಬಾಡಿಗೆ ಕೊಡೋಣ, ಅಷ್ಟೇ ನಮ್ಮ ಉದ್ದೇಶ, ಇನ್ನೇನು ಬೇರೆ ಇಲ್ಲ. ಆದ್ರೆ ಗಿಡ ನಡ್ಬೇಕಾದ್ರೆ ಜಾಗ ಇಲ್ಲ, ಜಾಗ ಇಲ್ಲ ಅಂತ ಹುಡ್ಕಾಡ್ತಾ ಇದೀವಿ. ಹಾಗಾಗಿ ಅದು ಸ್ವಲ್ಪ ಆಸೆಗಳನ್ನ ಬಿಟ್ಟು ನಾವು ಪರಿಸರದ ಕಡೆಗೆ ವಾಲ್ಬೇಕಾಗಿ ಹೇಳ್ಕೊತೀನಿ. ಯಾಕೆಂದ್ರೆ ಪ್ರಾಣವಾಯು ನಮ್ಗೆ, ಆ ಪ್ರಾಣವಾಯುನೇ ಇಲ್ಲ ಅಂತ ಅಂದ್ರೆ ನಾವ್ ಏನ್ ದುಡಿಮೆ ಮಾಡಿದ್ರೆ ಏನ್ ಸುಖ? ಆ ಪ್ರಾಣವಾಯು ಇದ್ರೇನೆ ನಾವೆಲ್ಲಾನು ಮಾಡಕ್ ಸಾಧ್ಯ.
इसका मुख्य कार्यालय पूना के अंदर है, महाराष्ट्र के पूना के अंदर। और पिछले 40 साल से यह संस्था शिक्षा के क्षेत्र के अंदर, चिकित्सा के क्षेत्र के अंदर, आपदा के क्षेत्र के अंदर और विभिन्न अलग अलग कार्यों के अंदर ये काम कर रही है। सामाजिक रूप से यह संस्था हर क्षेत्र के अंदर कार्य करते हुए एक मिसाल समस्त विश्व को हमने दी है।
पेड़ पौधे लगाकर, वृक्ष लगाकर हमने समस्त विश्व को यह बता दिया कि हमें पर्यावरण से प्रेम है।
73 ಜೂನ್ 5ನೇ ತಾರೀಕು ಈ ಪರಿಸರ ದಿನವನ್ನ ಎಲ್ಲಾ ಕಡೆ ಪ್ರಪಂಚದ ಸುಮಾರು 143 ರಾಷ್ಟ್ರಗಳಲ್ಲಿ ಈ ದಿನ ಈ ಪರಿಸರ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸ್ವೀಡನ್ನಿನ ಸ್ಟಾಕ್ ಹೋಮ್ನಲ್ಲಿ ಪರಿಸರ ಸಮ್ಮೇಳನ ನಡೀತು. ಅದ್ರ ಪ್ರಯುಕ್ತ ಇವತ್ತು ಪರಿಸರ ಎಲ್ಲ ಪ್ರಪಂಚದ ಎಲ್ಲಾ ಕಡೆನೂ ಕೂಡ ಬೇಕಾಗಿದೆ, ಮತ್ತೆ ಎಲ್ಲ ನಶಿಸಿ ಹೋಗ್ತಾ ಇದೆ. ಪರಿಸರ ಅಂದ್ರೆ ಬರೀ ಗಿಡ ನೆಡೋದೇ ಅಲ್ಲ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜಲಚರಗಳಾಗಿರ್ಬೋದು, ಸಮುದ್ರ ಆಗಿರ್ಬೋದು, ನದಿ ಆಗಿರ್ಬೋದು, ನಮ್ಮ ಮನೆಯ ಆವರಣ ಆಗಿರ್ಬೋದು, ಎಲ್ಲವೂ ಕೂಡ ಪರಿಸರಕ್ಕೆ ಸಂಬಂಧಪಟ್ಟಾಗೆ ಇವುಗಳನ್ನ ರಕ್ಷಣೆ ಮಾಡಬೇಕಾದ್ರು ತೀರಾ ಅಗತ್ಯ ಇದೆ. ಹಾಗಾಗಿ ಪ್ರತಿ ವರ್ಷ ಇದನ್ನ ಸರ್ಕಾರನೂ ಕೂಡ ಮಾಡ್ತಾ ಇದೆ, ಅನೇಕ ಸಂಘ ಸಂಸ್ಥೆಗಳು ಮಾಡ್ತಾ ಇವೆ, ಮತ್ತೆ ಪರಿಸರದ ಕಾಳಜಿ ಇರ್ತಕ್ಕಂಥವರೆಲ್ಲರೂ ಕೂಡ ಹೆಚ್ಚಿನ ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಈ ದಿವಸ ಇಲ್ಲಿ ಪಿಂಜರಾಪೋಲ್ ಮತ್ತೆ ಭಾರತೀಯ ಜೈನ ಸಂಘಟನೆಯವರು ಮತ್ತೆ ಇನ್ನು ಇತರೆ ಎಲ್ಲ ಸಂಘಟನೆಯವರು, ನಮ್ಮ ಸಂಘಟನೆ ಪರಿಸರಕ್ಕೆ ಸಂಬಂಧಪಟ್ಟವರೆಲ್ಲರೂ ಕೂಡ ಸೇರಿದ್ದೀವಿ. ಈ ತರದ ಸಂಘಟನೆಗಳು ಹೆಚ್ಚಾಗ್ಲಿ, ಈ ತರದ ಒಂದು ಕಾರ್ಯಚಟುವಟಿಕೆಗಳು ಹೆಚ್ಚಾಗ್ಲಿ ಅಂತೇಳಿ ನನ್ಗನ್ಸುತ್ತೆ. ನೀವು ಜನಗಳಿಗೆ ಸಂಬಂಧಪಟ್ಟಾಗೆ ನೀವು ಒಂದು ಗಿಡ ನೆಡಿ ಅಂತೇಳಿ ಅದರದ್ದು ನಿಮ್ಮ ಹುಟ್ಟುಹಬ್ಬದ ನೆನಪಿಗೆ ಒಂದು ಗಿಡ ನೆಡಿ, ನೀವು ಪಡೆದ ಡಿಗ್ರಿ ಪ್ರಶಸ್ತಿಗಳ ಸಂತಸಕ್ಕೆ ಒಂದು ಗಿಡ ನೆಡಿ, ನಿಮಗೆ ಕೆಲಸ ಸಿಕ್ಕ ಸಂತಸಕ್ಕೆ ಗಿಡ ನೆಡಿ, ನೀವು ಪ್ರೀತಿಸಿದ ಸವಿ ನೆನಪಿಗೆ ಒಂದು ಗಿಡ ನೆಡಿ, ನೀವು ಮದುವೆಯಾದ ಸಂತಸಕ್ಕೆ ಒಂದು ಗಿಡ ನೆಡಿ, ನಿಮ್ಮ ಮದುವೆಯ ವಾರ್ಷಿಕೋತ್ಸವದ ಸವಿ ನೆನಪಿಗೆ ಒಂದು ಗಿಡ ನೆಡಿ, ನಿಮಗೊಂದು ಮಗು ಹುಟ್ಟಿದ ಸಂತಸದ ಸವಿ ನೆನಪಿಗೆ ಗಿಡ ನೆಡಿ, ನಿಮ್ಮ ತಾತ ಅಜ್ಜಿಯರ ಮೇಲಿರುವ ಪ್ರೀತಿಗೆ ಒಂದು ಗಿಡ ನೆಡಿ, ನಿಮ್ಮ ಬದುಕನ್ನು ರೂಪಿಸಿದ ಗುರುಗಳ ಮೇಲಿನ ಗೌರವಕ್ಕೆ ಒಂದು ಗಿಡ ನೆಡಿ, ನೀವು ಬಳಸಿದ ಕಾಗದಕ್ಕೆ, ಕಡಿದ ಮರಕ್ಕೆ ಬದಲಿಯಾಗಿ ಒಂದು ಗಿಡ ನೆಡಿ, ನಮಗೆ ಮೊಮ್ಮಕ್ಕಳು ಜನಿಸಿದ ಸಂತಸಕ್ಕೆ ಒಂದು ಗಿಡ ನೆಡಿ, ನಿಮ್ಮ ಆಪ್ತರ ಅಗಲಿಕೆಯ ಸ್ಮರಣಿಕೆಗೆ ಒಂದು ಗಿಡ ನೆಡಿ, ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟವರ ಗೌರವಕ್ಕೆ ಒಂದು ಗಿಡ ನೆಡಿ, ಕಡೆಗೆ ಈ ಭೂಮಿಯ ಮೇಲಿರುವ ಪ್ರೀತಿ ಗೌರವಕ್ಕಾಗಿ ಒಂದು ಗಿಡ ನೆಡಿ ಅನ್ನುವ ಸಂದೇಶ. ಹಾಗಾಗಿ ಈ ಆಧಾರದ ಮೇಲೆ ನಿಮ್ಮ ಜನಗಳಿಗೆ ಜೈನ ಸಂಘಟನೆಯಿಂದ, ಪಿಂಜರಾಪೋಲ್ ಸಂಘಟನೆಯಿಂದ ಆ ಆವರಣದಲ್ಲಿ ನಿಮ್ದೊಂದು ಹೆಸರಿನಲ್ಲಿ ಗಿಡ ನೆಡಿ ಅನ್ನುವ ಒಂದು ವ್ಯವಸ್ಥೆಯನ್ನ ಈಗ ಹೆಂಗೆ ದನಕರುಗಳಿಗೆಲ್ಲ ಅವರು ಬೆಲ್ಲ ಈ ತರದ ತಿಂಡಿ ತಿನಿಸುಗಳನ್ನ ತರ್ತಾ ಇದ್ದಾರೆ, ಅದ್ರ ಜೊತೆಗೆ ಒಂದು ಗಿಡ ನೆಡಿ, ಅದಕ್ಕೊಂದಷ್ಟು ಹಣವನ್ನು ಒಂದು 500 ರೂಪಾಯಿ ಅಂತ 1,000 ಅದನ್ನು ಬೆಳೆಸ್ಲಿಕ್ಕೆ ಅಂತೇಳಿ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.